ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. And ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನಾವು ಕೂಡ ಮನೇಲಿ ಕೆಲಸ ಎಲ್ಲ ಮುಗಿಸಿ, ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ಸೊ ನಾವು ಹೋಗಿದ್ದು ಬಂದು ಬೂದ್ಗೆರೆ ಸಾಯಿಬಾಬಾ ಮಂದಿರಕ್ಕೆ ಹೋಗಿದ್ವಿ. ಅಲ್ಲಿ ವಾಲಂಟಿಯರ್ ಆಗಿ ತುಂಬ ವರ್ಷಗಳಿಂದ ಬಂದು ಇಲ್ಲಿ ಸೇವೆ ನಡೆಸೋರು ಅಂತವರು ಇದ್ದಾರೆ. ಇಲ್ಲಿ ವಾಲಂಟಿಯರ್ ಆಗಿ ಬಂದು ಸೇವೆ ಮಾಡ್ತಿರೋ ಅಂಥವ್ರ ಹತ್ರ ಅವರು ಸ್ವಲ್ಪ ಸಾಯಿಬಾಬಾ ಬಗ್ಗೆ ತಿಳ್ಕೊಂಡಿರ್ತಾರೆ. ಸೊ ನಾವು ಹೋಗಿ ಅವ್ರ ಹತ್ರ ಕೇಳೋಣ ಕೇಳೋಣ, ಸ್ವಲ್ಪ ನಾವು ತಿಳ್ಕೊಳ್ಳೋಣ ಅಂತ ಹೋದಾಗ ನಮಗೆ ಗೊತ್ತಾಗಿದ್ದಂದರೆ, ಸಾಯಿಬಾಬಾ ಹುಟ್ಟಿದ್ದು ಸುಮಾರು 1838ರಲ್ಲಿ. ಅವ್ರು ನಿಧನರಾಗಿದ್ದು ಬಂದು ಅಕ್ಟೋಬರ್ 15, 1918ರಲ್ಲಿ. ಅವರು ರೆಸ್ಟ್ ಮಾಡ್ತಿರೋ ಪ್ಲೇಸ್ನ ಇವಾಗ ಸಮಾಧಿ ಮಂದಿರ ಅಂತ, ಶಿರಡಿಯಲ್ಲಿ ಸಮಾಧಿ ಮಂದಿರ ಅಂತ ಕರೀತಾರೆ. ಸಾಯಿಬಾಬಾ ಅವ್ರ ನ್ಯಾಷನಾಲಿಟಿ ಬಂದು ಇಂಡಿಯನ್ನು. ಸಾಯಿಬಾಬಾ ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳನ್ನು ಎಲ್ಲವೂ ಒಂದೇ, ಹಿಂದೂ ಬೇರೆ ಇಲ್ಲ, ಮುಸ್ಲಿಂ ಬೇರೆ ಇಲ್ಲ, ಎಲ್ಲ ಧರ್ಮಗಳು ಒಂದೇ ಅಂತೇಳಿ ಪ್ರತಿನಿತ್ಯ ಬೋಧಿಸ್ತಿದ್ರಂತೆ. ಅವರು ನಿಜವಾದ ಹೆಸರು ಯಾರಿಗೂ ತಿಳಿದಿಲ್ಲ. ಆದರೆ ಆ ಶಿರಡಿಯಲ್ಲಿ ಅವರು ಸಾಯಿಬಾಬಾ ಎಂದೇ ಅವರು ಪ್ರಸಿದ್ಧರು. ಸಾಯಿಬಾಬಾರವರು 19ನೇ ಶತಮಾನ ಮತ್ತು 20ನೇ ಶತಮಾನದಲ್ಲಿ ಶಿರಡಿಯಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಬಾಬಾರವರು ಶಿರಡಿಯಲ್ಲಿ 3 ವರ್ಷಗಳ ಕಾಲ ಇದ್ರಂತೆ. ಒಂದು ವರ್ಷ ಕಣ್ಮರೆಯಾಗ್ಬಿಟ್ಟಿದ್ರಂತೆ. ಮತ್ತು ನಂತರ 1858ರಲ್ಲಿ ಸುಮಾರಿಗೆ ಶಾಶ್ವತವಾಗಿ ಶಿರಡಿಗೇನೆ ಮರಳಿ ಬಂದ್ಬಿಟ್ಟಿದ್ರಂತೆ. ಬಾಬಾರವರು 1858ರಲ್ಲಿ ಹಿಂದಿರುಗಿದಾಗ ಸಾಯಿ ಅಂತ ಅವ್ರಿಗೆ ಹೆಸರು ಕೊಟ್ಟಿದ್ದೇ ಯಾರು ಅಂತಂದರೆ, ಅವ್ರು ಹಿಂದಿರುಗಿದಾಗ ಅಲ್ಲಿ ಒಂದು ದೇವಸ್ಥಾನದ ಅರ್ಚಕರು ಅವ್ರಿಗೆ ಸಾಯಿ ಅಂತ ಹೆಸರು ಕೊಟ್ರಂತೆ. ಸಾಯಿ ಅಂದರೆ ಅರ್ಥ ಬಂದು ಭಿಕ್ಷುಕ ಅಂತೇಳಿ. ಸಾಯಿ ಅಂತ ಆ ಪದದ ಅರ್ಥನೇ ಬಂದು ಭಿಕ್ಷುಕ ಅಂತೇಳಿ. ಸೊ ಆ ಹೆಸರನ್ನು ದೇವಸ್ಥಾನದ ಅರ್ಚಕರು ಸಾಯಿಬಾಬಾ ಅವ್ರಿಗೆ ಕೊಟ್ಟಿದ್ದು. 4-5 ವರ್ಷಗಳ ಕಾಲ ಸಾಯಿಬಾಬಾ ಬರೀ ಬೇವಿನ ಮರದ ಕೆಳಗಡೆನೇ ವಾಸ ಮಾಡ್ತಿದ್ರಂತೆ ಮತ್ತು ದೀರ್ಘಕಾಲ ಧ್ಯಾನ ಅದು ಇದು ಮಾಡ್ಕೊತಾನೆ ಕಳೆದ್ಬಿಟ್ರಂತೆ 4 ವರ್ಷ. ಸಾಯಿಬಾಬಾರವರು ಶಿರಡಿಗೆ ಬಂದಾಗ 16 ವರ್ಷ ಆಗಿತ್ತಂತೆ ಅವರಿಗೆ. ಅವರು ಫಸ್ಟು ಶಿರಡಿಗೆ ಬಂದಾಗ ಬಂದು ಮರದ ಕೆಳಗಡೆ ಕುತ್ಕೊಂಡು ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಸಾಯಿಬಾಬಾರು ಯಾವಾಗ್ಲೂ ಅವ್ರ ಭಕ್ತರಿಗೆ ಪ್ರೀತಿ, ಶಾಂತಿ, ದಯೆ, ಕ್ಷಮೆ ಮತ್ತು ದಾನದ ಮಹತ್ವವನ್ನು ಮಾತ್ರ ಹೇಳ್ಕೊಡ್ತಿದ್ರಂತೆ. ಸಾಯಿಬಾಬಾರವರು ಅನೇಕ ಪವಾಡಗಳನ್ನು ಮಾಡಿದಾರಂತೆ. ಉದಾಹರಣೆಗೆ ಬಂದು ನೀರಿನಿಂದ ದೀಪವನ್ನು ಅಂಟಿಸಿದ್ರಂತೆ, ಕಾಯಿಲೆಗಳು ಗುಣಪಡಿಸಿದ್ರಂತೆ ಮತ್ತು ಭಕ್ತರು ಅನೇಕ ಆಸೆಗಳನ್ನೆಲ್ಲ ಈಡೇರಿಸ್ತಾ ಇದ್ರಂತೆ ಅವರು. ಸಾಯಿಬಾಬಾ ಅವ್ರ ಭಕ್ತರಿಗೆ ಯಾವಾಗಲೂ ಪ್ರೇರಣೆ ಮಾಡ್ತಿದ್ರಂತೆ, ಮಾರ್ಗದರ್ಶನ ನೀಡ್ತಿದ್ರಂತೆ. ಅವ್ರ ಬೋಧನೆಗಳು, ಅವ್ರ ಪವಾಡಗಳು ಇಂದಿಗೂ ಭಕ್ತರನ್ನು ಆಕರ್ಷಣೆ ಮಾಡುತ್ತಂತೆ. ಸಾಯಿಬಾಬಾರವರದು ಪುನರ್ಜನ್ಮ ಎಂದು ನಂಬ್ತಾರೆ ಜನಗಳು. ಅವರು ಆಂಧ್ರ ಪ್ರದೇಶದ ಪಟ್ಟಣದಲ್ಲಿ ಜನಿಸಿದರು ಮತ್ತು ತಮ್ಮದೇ ಆದ ಬೋಧನೆಗಳು ಮತ್ತು ಚಟುವಟಿಕೆಗಳನ್ನು ಹೊಂದಿಸ್ಕೊಂಡಿದ್ರಂತೆ.
ಬರ್ತೀರಾ ನೀವು? ಎಷ್ಟು ವಾರದಿಂದ ಬರ್ತೀರಾ?
ವರ್ಷಗಳಿಂದ ಬರ್ತಿದ್ದೀರಾ?
ಎಷ್ಟು ವರ್ಷದಿಂದ ಅಕ್ಕ ನೀವು ಬರೋದು?
ಇಲ್ಲಿ ಸೇವೆ ಮಾಡ್ತೀರಾ ನೀವು ಬಂದು?
ಇಲ್ಲೇನೆ ಇರೋದು ನೀವು?
ಇಲ್ಲ, ನಾನಿರೋದು ಚನ್ನಸಂದ್ರ, ಕಾಡ್ಬಡಿ.
ಸಾಯಿಬಾಬಾರವರು ಅವರ ಭಕ್ತರ ಹತ್ರ ಒಂದೇ ಮಾತು ಹೇಳ್ಕೊಂಡಿದ್ರಂತೆ. ಆಗಸ್ಟ್ ತಿಂಗಳಲ್ಲಿ 1918ರಲ್ಲಿ ಹೇಳ್ಕೊಂಡಿದ್ರಂತೆ, ನಾನು ನನ್ನ ದೇಹದಿಂದ ನನ್ನ ಆತ್ಮವನ್ನು ತ್ಯಜಿಸಬೇಕು ಅಂದ್ಕೊಂಡಿದ್ದೀನಿ ಅಂತೇಳಿ ಅಂದ್ಕೊಂಡಿದ್ರಂತೆ. ಸೊ ಅದನ್ನು ಭಕ್ತರ ಹತ್ರ ಹೇಳ್ಕೊಂಡಿದ್ರಂತೆ, ಕೆಲವು ಭಕ್ತರ ಹತ್ರ ಮಾತ್ರ ಹೇಳ್ಕೊಂಡಿದ್ರಂತೆ. ಸೆಪ್ಟೆಂಬರ್ ಲಾಸ್ಟ್, ಅಂದರೆ ಲಾಸ್ಟ್ ಲಾಸ್ಟ್ ಸೆಪ್ಟೆಂಬರ್ ಲಾಸ್ಟ್ ಆಗ್ತಾ ಆಗ್ತಾ ಅವರಿಗೆ ತೀವ್ರ ಜ್ವರ ಬಂದಿತ್ತಂತೆ. ಊಟ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರಂತೆ. ಅಕ್ಟೋಬರ್ 1918ರಲ್ಲಿ ಅವರು ಅವರ ಜೀವವನ್ನೇ ಬಿಟ್ರಂತೆ. ಇವಾಗ ಅವರ ಒಂದು ಸಮಾಧಿನ ಬಂದು ಸಮಾಧಿ ಮಂದಿರ ಅಂತಲೇ ಹೇಳ್ತಾರೆ ಶಿರ್ಡಿಯಲ್ಲಿ. ಶಿರ್ಡಿಯಲ್ಲಿ ಸಾಯಿಬಾಬಾ ಅವ್ರ ಬಗ್ಗೆ ಹೇಳ್ಕೊತ ತಿಳ್ಕೊತ ಹೋದಷ್ಟು ಹೆಚ್ಚಿಗೆ ಇದೆ ಹೊರತು ಅದ್ರ ಬಗ್ಗೆ ಅಂತೂ ನಿಲ್ಲೋದೇ ಇಲ್ಲ. ಸೊ ನಾವಿಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪ್ರತಿ ವಾರ ಗುರುವಾರ ಅನ್ನದಾನ ನಡೀತಾನೆ ಇರುತ್ತೆ. ಸೊ ಇಲ್ಲೇ ನಾವು ಪ್ರಸಾದ ತೊಗೊಂಡು ಆ್ಯಂಡ್ ನಾವು ಹೊರಟ್ವಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.